ಹೊಸಕೋಟೆ ತಾಲೂಕಿನ ದೇವಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಆಸ್ತಿ ಕಬಳಿಕೆ ಮಾಡಿ ಕೆರೆ ಒತ್ತುವರಿ ಮಾಡಿದ್ದಾರೆ. ಇದನ್ನು ತೆರವುಗೊಳಿಸಿ ಸರ್ಕಾರ ಕೆರೆಯನ್ನು ಉಳಿಸಬೇಕು ಎಂದು ಅಂಬೇಡ್ಕರ್ ಸೇವಾ ಸಮಿತಿ ರಾಜ್ಯಾಧ್ಯಕ್ಷ ಸಂದೇಶ್ ಆಗ್ರಹಿಸಿದ್ದಾರೆ. ದೇವಶೆಟ್ಟಿಹಳ್ಳಿ ಗ್ರಾಮದ ಸರ್ವೆ ನಂಬರ್ 92ರ ಸುಮಾರು 26 ಎಕರೆ ಸರ್ಕಾರಿ ಕೆರೆಯನ್ನು ಗ್ರಾಮದ ಪ್ರಭಾವಿಗಳು ಅಕ್ರಮವಾಗಿ ತಮ್ಮ ಹೆಸರಿಗೆ ಮಾಡಿಕೊಂಡು ಒತ್ತುವರಿ ಮಾಡಿಕೊಂಡಿದ್ದಾರೆ. ಈ ಒತ್ತುವರಿಯನ್ನು ತೆರವುಗೊಳಿಸಿ ಸರ್ಕಾರ ಅಧಿಕಾರಿಗಳು ಸರ್ಕಾರಿ ಸ್ಥಳವನ್ನು ಉಳಿಸಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ. ಜಿನ್ನಿಗರ ಗ್ರಾಮದ ಮುನಿಯಪ್ಪ ಎಂಬುವವರಿಗೆ ಕೆರೆಯ ಮಧ್ಯಭಾಗದಲ್ಲಿ ಸುಮಾರು 3 ಎಕರೆ ಹಾಗೂ ಕೃಷ್ಣಪ್ಪ ಎಂಬುವವರು 4 ಎಕರೆ ಅಕ್ರಮವಾಗಿ ಕಬಳಿಕೆ ಮಾಡಿಕೊಂಡು ಒತ್ತುವರಿ ಮಾಡಿಕೊಂಡಿದ್ದಾರೆ. ಈಗಾಗಲೇ ಈ ಕುರಿತು ಕೋರ್ಟ್ನಲ್ಲಿ ಸ್ಟೇಟ್ ಇದ್ದು, ಕಳೆದ 2 ವರ್ಷದ ಹಿಂದೆ ಅಧಿಕಾರಿಗಳ ಸಮ್ಮುಖದಲ್ಲಿ 26 ಎಕರೆ ಕೆರೆಯನ್ನು ಗುರುತಿಸಿ ಕೆರೆಗೆ ಬೌಂಡರಿ ಸಹ ಹಾಕಿರುತ್ತಾರೆ. ಆದರೆ ಇದುವರೆಗೂ ಒತ್ತುವರಿ ಮಾತ್ರ ತೆರವಾಗಿಲ್ಲ. ಈ ಬಗ್ಗೆ ಒತ್ತುವರಿದಾರರ ವಿರುದ್ಧ ಪ್ರಶ್ನಿಸಲು ಮುಂದಾದ ಗ್ರಾಮಸ್ಥರು ವಿರುದ್ಧ ಕೇಸು ದಾಖಲಿಸಿ ಭಯಭೀತರನ್ನಾಗಿ ಮಾಡುತ್ತಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಸರ್ಕಾರಿ ಅಧಿಕಾರಿಗಳು ಒಂದು ಬಾರಿ ಗುರುತು ಮಾಡಿದ ಸರ್ಕಾರಿ ಸ್ಥಳವನ್ನು ಯಾವುದೇ ಕೋರ್ಟ್ ಸ್ಟೇಟ್ ಇದ್ದರೂ ಸಹ ಒತ್ತುವರಿ ತೆರವುಗೊಳಿಸಬಹುದು. ಆದರೆ ಇಲ್ಲಿ ಅಧಿಕಾರಿಗಳು ಸುಮ್ಮನಿರುವುದು ಎಲ್ಲರ ಪ್ರಶ್ನೆಗೆ ಕಾರಣವಾಗಿದೆ. ಒತ್ತುವರಿ ಮಾಡಿರುವುದು ಮುನಿಯಪ್ಪ ಮತ್ತು ಕೃಷ್ಣಪ್ಪ ಎಂಬುವವರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಾಗಬೇಕು. ಅಧಿಕಾರಿಗಳು ಕೂಡಲೇ ತೆರವು ಮಾಡಿ ಸರ್ಕಾರಿ ಆಸ್ತಿ ಉಳಿಸಬೇಕು. ಇಲ್ಲವಾದಲ್ಲಿ ಸಂಘಟನೆಯಿಂದ ಉಗ್ರವಾದ ಹೋರಾಟ ನಡೆಸಲಾಗುವುದು ಎಂದು ಸಂದೇಶ್ ಎಚ್ಚರಿಕೆ ನೀಡಿದ್ದಾರೆ.
ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಮಾತು ಕೇಳಿ ಆಮೇಲೆ ನೀವು ಮಾತಾಡಿ, ನೀವು ಮಾತಾಡಿ, ನೀವು ಮಾತಾಡಿ, ನೀವು ಮಾತಾಡಿ, ಆಮೇಲೆ ನಾನು ಮಾತಾಡ್ತೀನಿ.
ನಿಮ್ಮ ಮಾತಿಗೆ ಬರ್ತೀನಿ. ನೀವ್ ಹೇಳಿದ್ದೇನೋ ಭೂಗಳ್ರಲ್ಲ ಅಂತ ಹೇಳ್ಬಿಟ್ಟು ನೀವ್ ಹೇಳಿದ್ರಿ. ಅಲ್ಲಿಂದ ಇಲ್ಲಿ ಗಂಟ ಇದು ಸರ್ಕಾರಿ ಜಮೀನು ಅಂತ ಹೇಳ್ಬಿಟ್ಟು, ಸರ್ಕಾರಿ ಜಮೀನು ನಾನು ಅದನ್ನ ಹೇಳ್ತಾ ಇಲ್ಲ, ಸರ್ಕಾರಿ ಜಮೀನಿದು ನಾನು ಕೇಳ್ತಾ ಇರೋಂಥದ್ದು.
ಆಯ್ತು, ನೀವು ಮಾತಾಡಿ. ಇವತ್ತು ಹೈಕೋರ್ಟ್ಕಿನ ದೊಡ್ಡವರ ನೀವು? ಹೈಕೋರ್ಟ್ಕಿನ ದೊಡ್ಡವರ? ಹೈಕೋರ್ಟ್ಕಿನ ದೊಡ್ಡವರ ನೀವು? ಹೈಕೋರ್ಟ್ಕಿನ ದೊಡ್ಡವರ ನೀವು? ಹೈಕೋರ್ಟ್ಕಿನ ದೊಡ್ಡವರ ನೀವು? ನಾನು ಕೇಳೋದು ಹೈಕೋರ್ಟ್ಕಿನ ದೊಡ್ಡವರ ನೀವು?
ಯಾರು ಕೋರ್ಟ್ಗಿಂತ ದೊಡ್ಡವರಲ್ಲ.
ಆ ದೊಡ್ಡವರಲ್ಲ ತಾನೆ. ಇವತ್ತು ನಾವು ಸ್ಟೇ ಕೊಟ್ರೆ ನೀವ್ ಹೆಂಗ್ ಹೇಳ್ತಿದ್ದೀರಾ?
ನಾನು ಹೇಳ್ತಾ ಇರೋಂಥದ್ದು ಕೇಳ್ರಿ.
ಅವ್ರು ನಿರ್ಧಾರ ಮಾಡ್ತಾರೆ, ನೀವ್ ಹೆಂಗ್ ಹೇಳ್ತೀರಿ ನೀವು?
ನಾನು ಹೇಳ್ತೀನಿ, ನೀನ್ ಸ್ಟೇ ತಗೊಂಬಂದಿರೋದು ನಿನ್ ಜಮೀನಿಗೆ ರೀ, ನಿನ್ ಜಮೀನಿಗೆ ನೀನ್ ತಗೊಂಡಿರೋದು.
ಹೌದು, ಅಷ್ಟೇ. ನಮ್ ಜಮೀನ್ ನಾವು ತಗೊಂಬಂದಿದ್ರಿ. ನಾವ್ ಇವತ್ತಿನ ಕಂದಾಯ ಕಟ್ಕೊಂಡು ನಾವು ಕೊಂಡ್ಕೊಂಡಿರೋದು ಇದು. ಯಾರ ಹತ್ರ ಕೊಂಡ್ಲೆ ಹಾಕಿಲ್ಲ ಇಲ್ಲಿ.
ಈಗ ನೀನು ಭೂಗಳಲ್ಲ ಅಂತ ಹೇಳ್ತಾ ಇದೀಯ.
ಹೌದು, ನಾವೆಲ್ಲ ನೀವ್ ಹೆಂಗ್ ಬಂದ್ ಮಾತಾಡ್ತಿದ್ರ ನಮ್ ಜಮೀನಲ್ಲಿ?
ನಾನು ಹೇಳ್ತೀನಿ ಅಲ್ಲಿಂದ ಇಲ್ಲಿಗೆ ಸರ್ಕಾರಿ ಜಮೀನು ಇದು ಕೆರೆ ಅಂತ ಹೇಳ್ಬಿಟ್ಟು ಸರ್ಕಾರಿ ಜಮೀನು ಕೇಳಿಲ್ಲಿ
ಅದೇ ಸರ್ಕಾರದವ್ರು ಸ್ಟೇ ಕೊಟ್ಟಿದ್ದಾರೆ ನಮ್ಗೆ, ಸುಮ್ ಸುಮ್ನೆ ಕೊಟ್ಟಿಲ್ಲ. ಇವತ್ತಿನ ದಾಖಲಾತಿ ಇದೆ, ಸುಮ್ ಸುಮ್ನೆ ಯಾರು ಬಂದು ಇಲ್ಲಿ ಮಾತಾಡಕ್ ಆಗಲ್ಲ ಇಲ್ಲಿ.
ನೋಡ್ರಿ, ಇವರು ಒಂದ್ ನಿಮಿಷ, ಇವರು ಸ್ಟೇ ತಗೊಂಡಿರೋದೇನ್ ಗೊತ್ತಾ ಬೇರೆ ಜಮೀನ್ಗೆ.
ರೇ, ನೀವ್ ಯಾವತ್ತು ಸುಮ್ನೆ ಬಂದು ಯಾರ ಮೇಲೆ
ನಾನು ಹೇಳ್ತೀನಿ ಕೇಳಿ.
ರೇ ಬೇರೆ ಜಮೀನ್ಗೆ ಹೆಂಗ್ರಿ ಸ್ಟೇ ತಗೊಂತಾರೆ?
ಒಂದು ಅಲ್ಲಿಂದ ಇಲ್ಲಿಗೆ ಸರ್ಕಾರಿ ಕೆರೆ ಅಂತ ಹೇಳ್ಬಿಟ್ಟು ಅವ್ರೇನ ವರದಿ ಕೊಟ್ಬಿಟ್ರೆ, ಅಲ್ಲಿಂದ ಇಲ್ಲಿಗೆ ಸರ್ಕಾರಿ ಕೆರೆ ಅಂತ ಹೇಳ್ಬಿಟ್ಟು ವರದಿ ಕೊಟ್ರೆ ಇವ್ರೇನಲ್ಕ
ఒకసారి అడ్వకేట్ ఫోన్ చేయండి. అది వాళ్ళకి స్టేషన్ దీనికి మీడియా వాళ్ళు వచ్చినారు, ఉన్ని రాని ఉన్నాడు.
ಅಲ್ವಾ? ಇವ್ರೇನು ಅಲ್ಲಿಂದ ಇಲ್ಲಿಗೆ ಸರ್ಕಾರಿ ಕೆರೆ ಅಂತ ಬಿಟ್ಟು ಕೊಟ್ಬಿಟ್ರೆ ಇವ್ರೇನ ಆಮೇಲೆ
నీవేనల్గే నీవు కలరాలి.
ಆಮೇಲೆ ಅದ್ ಬಿಡ್ರಿ, ಆವತ್ ನಾವು ಒಪ್ಕೊಂತೀರಿ,
ಇವ್ರೇನು ಏನಣ್ಣ ಇವಾಗ ಅಲ್ಲಿಂದ ಇಲ್ಲಿಗೆ ಸರ್ಕಾರಿ ಕೆರೆ ಅಂತ ಬಂದ್ರೆ ಇವ್ರು ಭೂಗಳ್ರೆ ಆಗ್ತಾರಲ್ಲ.
ಆವತ್ ನೋಡ್ಕೊಂಡು. ಇವತ್ತು ಯಾಕೆ ನೀವ್ಯಾರು ಡಿಸೈಡ್ ಮಾಡಕ್ಕೆ?
ಇವತ್ತೇನು ಇವತ್ತು ಡಿಸೈಡ್ ಆಗಿದ್ದಾಗೈತೆ.
ನೀವ್ಯಾರ್ರಿ ಡಿಸೈಡ್ ಮಾಡಕ್ಕೆ? ಆ ಡಿಸೈಡ್ ಆಗಿ ರೀ ನೋಡ್ರಿ, ಒಂದ್ ನಿಮಿಷ.
ಅಲ್ಲಿ 3 ಎಕರೆ ನೋಡ್ರಿ, 3 ಎಕರೆ ಜಮೀನು, ಅಲ್ಲಿರೋ 3 ಎಕರೆ ಜಮೀನು, ಅಲ್ಲಿರೋ 3 ಎಕರೆ ಜಮೀನು ಪಾಣಿ ಮಾಡ್ಕೊಂಡವ್ರು ಅದೇನು?
ಅವತ್ತು ಬಿಟ್ಟ ಏನೋ ಸರ್ಕಾರಕ್ಕೆ ಆವತ್ತು ಅದೇ ಮಾತಂತ ಇದೀರಿ ನೀವೆಲ್ಲ, ಮಾತಾಡಕ್ ಬರಲ್ಲ. ಅದೇನದು ಅವ್ರನ್ನ ಕೇಳ್ಕೊಳ್ರಿ.
3 ಎಕರೆ ಜಮೀನು ಪಾಣಿ ಮಾಡ್ಕೊಂಡವ್ರು ಅದೇನು?
ಇವತ್ತೇ ನಾವು ಕೊಂಡ್ಕೊಂಡಿರೋದು ಇದನ್ನ, ಕ್ರಯ ಆಗಿರೋದು ಇದು.
ಈಗ ಒಂದ್ ಕೆಲಸ ಮಾಡ್ರಿ,
ನೀವು ಆತೆಲ್ಲ ಮಾತಾಡಕ್ಕಾಗಲ್ಲ, ಸುಮ್ನೆ ಹೈಕೋರ್ಟ್ ಅವ್ರು ಸ್ಟೇ ಮಾಡಕ್ಕಾಗಲ್ಲ. ಅಲ್ಲಿ ಮಾಡ್ಲಿ, ಕಳಿಸ್ಲಿ,
ಪೊಲೀಸ್ನವ್ರು ಅರೆಸ್ಟ್ ಮಾಡ್ಲಿ, ಜೈಲಿಗೆ ಕಳ್ಸ್ಲಿ, ಏನನ ಆಗ್ಲಿ, ಇಲ್ಲೇ ಹೋರಾಟ ಮಾಡೋಣ. ಪೆಂಡಲ್ ಹಾಕ್ರಿ,
ಮಾಡಿ ಹಾಕ್ರಿ. ಅದೇನಿದೆ ಅದು ಅವತ್ತಿನ ಕೋರ್ಟ್ ಇದೆ, ಕೋರ್ಟ್ ದೊಡ್ಡವ್ರು ಕಾನೂನು ವಿರುದ್ಧ ನೀವು ಹೋಗ್ತಿದ್ದೀರಲ್ಲ ನೀವು, ಅದಕ್ಕಿಂತ ನಾವೇನ್ ದೊಡ್ಡವ್ರಲ್ಲ.
ಮಾಡ್ರಿ. ನೀವು ನಿಮ್ಮ ಕಡೆಯಿಂದ ಏನೇನ್ ದೌರ್ಜನ್ಯ ಮಾಡ್ತೀರೋ ಮಾಡ್ರಿ, ನೀವು ಏನೇನ್ ದೌರ್ಜನ್ಯ ಮಾಡ್ತೀರೋ ಮಾಡ್ರಿ.
ಇವತ್ತಿನ ಕಾನೂನು ಮಾಡ್ರಿ, ಯಾರು ಸಾವಿರ ಮಾತಾಡಕ್ಕಾಗಲ್ಲ ಇದನ್ನ.
ನೀವು ಬಂದು ಇಲ್ಲಿ ಏನ್ ನಿಂತ್ಕೊಂಡಿದ್ದೀರಾ, ನಿಮ್ಮ ಸ್ಟೇ ಕಾಪಿಗೆ ನಾವು ತಲೆ ಬಗ್ಸ್ತೀವಿ.
ಹಾ ಬಗ್ಸಿ, ಹೌದು ಸರ್ಗೆ ರೀ.
ನಿಮ್ ಜಮೀನಿಗೆ ಅದು ಸರ್ಕಾರಿ ಜಮೀನ್ ಕಲ್ಲಪ್ಪ, ಸರ್ಕಾರಿ ಜಮೀನ್ ನೀನಲ್ಲ ಯಾವನ ಒತ್ತುವರಿ ಮಾಡ್ಕೊಂಡ್ರು ಒತ್ತುವರಿನೇ, ನೀನಲ್ಲ ಯಾವನ ಒತ್ತುವರಿ ಮಾಡ್ಕೊಂಡ್ರು ಒತ್ತುವರಿನೇ.
ಇವತ್ತಿನ ದಿನ ಅಧಿಕಾರಿಗಳು SP sir ದೊಡ್ಡವರಲ್ಲ, ಅವ್ರಿಗಿಂತ ದೊಡ್ಡವ್ರು ಯಾರು ಇಲ್ಲ.
ಸರ್ಕಾರಿ ಕೆಲ್ಸಕ್ಕೆ ಸ್ಟೇಗೆ ಸಂಬಂಧ ಇಲ್ಲಣ್ಣ, ಇವ್ರಿಗೆ ಗೊತ್ತಿಲ್ಲ ಅದು.
ಇವತ್ತಿನ ದಿನ ನೀವು
ಸರ್ಕಾರಿ ಪ್ರಾಪರ್ಟಿಗಳಿಗೆ ಸ್ಟೇಗಳಿಗೆ ಸಂಬಂಧ ಇಲ್ಲ, ಸರ್ಕಾರಿ ಪ್ರಾಪರ್ಟಿಗಳಿಗೆ ಸ್ಟೇಗಳಿಗೆ ಯಾವುದೇ ಸಂಬಂಧ ಇಲ್ಲ, ಸಂಬಂಧ ಇಲ್ಲ.
ಸಂಬಂಧ ಇಲ್ಲ ಅಂದ್ರೆ ಇವತ್ತಿನ ಬಿಟ್ಬಿಟ್ಟು ಹೋಗಕ್ ಅವ್ರೇನಿದಲ್ಲ ಸರ್.
ನಾನು ಇಲ್ಲಿ ಕುತ್ಕೊಂಡು ಒತ್ತುವರಿ ತೆರವು ಮಾಡ್ತೀನಿ ಬಾ.
ಮಾಡಿ ಮಾಡಿ ಸರ್, ಸಂತೋಷ ಮಾಡಿ ಸರ್, ಮಾಡಿ, ಸಂತೋಷ ಮಾಡಿ ಮಾಡಿ.
ಈಗ ನಾವು DC ಅವ್ರು ಕೊಟ್ಟಿದ್ದೀವಿ, ತಹಸೀಲ್ದಾರ್ ಅವ್ರು ಕೊಟ್ಟಿದ್ದೀವಿ, AC ಅವ್ರು ಕೊಟ್ಟಿದ್ದೀವಿ. ಅವ್ರ ಪ್ರಾಪರ್ಟಿ ಅವ್ರು ಉಳ್ಸ್ಕೊಬೇಕು. ಅದಕ್ಕೋಸ್ಕರ ಇವ್ರು ನಮ್ಮ ಮೇಲೆ ಎಷ್ಟು ದೌರ್ಜನ್ಯ ಮಾಡಿದ್ರು ಮಾಡ್ಲಿ ಬಿಡಪ್ಪ, ಮಾಡ್ಲಿ ಬಿಡಪ್ಪ.
ಯಾರ್ ದೌರ್ಜನ್ಯ ಯಾರು ಮಾಡ್ತಾರೆ? ಏನ್ ಮಾತಾಡ್ತಿದ್ದೀರಾ ದೌರ್ಜನ್ಯ ಅಂತ ಯಾರು ಮಾತಾಡ್ತಿದಾರೆ ರೀ?
ರೀ, ನಾನು ನಾನು ನನ್ನ ಸರ್ಕಾರಿ ಜಮೀನಲ್ಲಿ ನಾನು ಕುತ್ಕೊಂಡು ಮಾತಾಡ್ತಾ ಇದ್ರೆ ನೀನೇನಕ್ಕೆ ಬಂದು ನನ್ನ ಪ್ರಶ್ನೆ ಮಾಡ್ತೀಯಾ?
ನೀವು ಅವೆಲ್ಲ ದಯವಿಟ್ಟು ಮಾತು ಕಲ್ತಿದ್ದೀರ, ಮಾತು ಮಾತಾಡಕ್ ಹೋಗ್ಬೇಡ್ರಿ. ಮಾಡಿ ಸಂತೋಷ, ನೀವು ಅವ್ರು ಮಾಡಿ, ನಮ್ಗೆ ಇವತ್ತಿನ ಅಷ್ಟೇ. ಹೌದು, ನಮ್ ಜಾಗ ನಾವು ಉಳಿಸ್ಕೊಂಡಿದ್ದೀರಿ,
ನಿನ್ನ ಜಾಗ ಅಂತ ಹೇಳ್ಬಿಟ್ಟು ಯಾವುದೇ ಕಾರಣಕ್ಕೂ ಇಲ್ಲ.
ನೀವ್ ಹೆಂಗ್ ಹೇಳ್ತೀರಾ? ಇವತ್ತು ಹೈಕೋರ್ಟ್ ಸುಮ್ನೆ ಕೊಟ್ಬಿಟ್ರಾ?
ಅಲ್ಲಿ ಯಾವಾಗ ಸ್ಟೆಂಚ್ ಹಾಕಿದ್ರು ಅವತ್ತಿಂದ ನಿನ್ ಜಾಗ ಅಲ್ಲ ನಡಿ.
ಆಯ್ತು ಹೋಗಿ ಸರ್, ನೀವು ಯಾವತ್ತಿನ ಮಾತಾಡ್ಕೋಣ, ನೀವು ಇವತ್ತಿನ ಬಂದ್ ಮಾತಾಡಕ್ಕಾಗಲ್ಲ ಅಲ್ಲಿ.
ರೀ, ಈಗ ಅಲ್ಲಿಂದ ಇಲ್ಲಿಗೆ ಸರ್ಕಾರಿ ಕೆರೆ ಅಂತ ಹೇಳ್ಬಿಟ್ಟು ನಾನು ಸರ್ಕಾರಿ ಒತ್ತುವರಿ ತೆರವಾದ್ಮೇಲೆ ನಾನು ಈ ವಿಡಿಯೋ ಪಬ್ಲಿಷ್ ಮಾಡಿ, ನಿನ್ ಭೂಗಳ ಅಂತ ಹೇಳ್ತೀನಿ.
ಹಾ, ತೆರವಾದ್ಮೇಲೆ ಆವತ್ ಮಾತಾಡಿ.
ಹೋಗು ಹೋಗು, ಇವತ್ತೇ ಹೇಳ್ತೀನಿ.
ಆಯ್ತು ಹೇಳ್ಕೋಗ್ರಿ, ಆವತ್ತು ಹೇಳ್ಕೋಗ್ರಿ, ಇವತ್ತು ಹೆಂಗ್ ಹೇಳ್ತೀರಾ ನೀವು?
ಫ್ರೆಂಚ್ ಹಾಕಿ ಈ ಕಡೆ ಬಂದವರಲ್ಲ ಇವ್ರು ಕಳ್ರು, ಮಾಡ್ರಿ ಇವಾಗ ವಿಡಿಯೋ.
ನೋಡಿ ಸರ್, ಹಾ ಮಾಡಿ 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 ಮಾಡಿ, ಸಂತೋಷ ಮಾಡಿ, ಸಂತೋಷ ಸಂತೋಷ ಮಾಡ್ರಿ, ಸಂತೋಷ ಮಾಡ್ರಿ.
ಅಲ್ಲ ಸರ್ಕಾರಿ ಕೆಲ್ಸಕ್ಕೆ ಸರ್ಕಾರಿ ಕೆರೆಗಳಿಗೆ ಹೋಗ್ಲೇ ಇವ್ರು ಕಾಂಪೌಂಡ್ ಹಾಕೊಳ್ಳೋದು. ಸರ್ಕಾರಿ ಕೆರೆಗಳು ಕಾಂಪೌಂಡ್ ಹಾಕೊಂಡ್ರೆ ನಾವು ನೋಡ್ಕೊಂಡಿರ್ಬೇಕಾ?
ಆಯ್ತು ಆಯ್ತು, ಮಾಡಿ ಮಾಡಿ ಮಾಡಿ, ಸಂತೋಷ
ಸರ್ಕಾರಿ ಅಧಿಕಾರಿಗಳು ಕೊಡ್ಲಿ ಬಿಡು.
ಕೇಸ್ಗಳು ಬೇರೆ ಇವ್ರದ್ದು,
ಈಗ ಅಣ್ಣ ಸರ್ಕಾರಿ ಅಧಿಕಾರಿ ಬಂದು ಈ
ಸಂತೋಷ ಸಂತೋಷ,
101 ಕೇಸ್ಗಳು.
ಜಮೀನಿಗೆ ಸ್ಟೇ ಐತೆ ಅಂತ ಹೇಳ್ಬಿಟ್ಟು ಹೇಳಿ ನೋಡೋಣ.
ಹಾ ಸಂತೋಷ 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 ಸಂತೋಷ.
ಹಿಂಗಣ್ಣ ಈ ಜಮೀನಿಗೆ ಸ್ಟೇ ಐತೆ ಅಂತ ಹೇಳ್ಬಿಟ್ಟು ಸರ್ಕಾರಿ ಆಫೀಸರ್ಸ್ ಹೇಳಿ, ಅವ್ರ ಜಮೀನು ಅವ್ರು ಕಾಪಾಡಿ. ನಾವು ಕೆರೆ ಉಳಿಸ್ಬೇಕು, ಇಲ್ಲೇ ಕುತ್ಕೊಂಡು ಹೋರಾಟ ಮಾಡೋಣ.
ಮಾಡ್ತಿ ಮಾಡ್ತೀರಿ, ಕಾಪಾಡ್ತೀವಿ, ಮಾಡಿ ಮಾಡಿ, ಸಂತೋಷ ಮಾಡಿ ಮಾಡಿ, ಸಂತೋಷ ಮಾಡಿ.
ಇವ್ರು ಏನನ್ನ ಮಾಡ್ಕೊಳ್ಳಿ, 1000 ವಿಡಿಯೋ ಮಾಡ್ಕೊಳ್ಳಿ ಬಿಡಪ್ಪ. ಸರ್ಕಾರಿದಪ್ಪ ಇದು ಜಮೀನು, ಇವ್ರದೆಲ್ಲ. ಸರ್ಕಾರಿ ಜಮೀನಲ್ಲಿ ನಿಂತ್ಕೊಂಡಿರೋದು ನಾವು.
ಆಯ್ತಾಯ್ತು, ಮಾಡಿ ಮಾಡಿ,
ಏನದು ಏನಣ್ಣದು ಏನದು ಇದೇನು?
ಕೆರೆ ಇದು ಕೆರೆನೆ ಅಲ್ಲೇ ನಿಂತಿರೋದು.
ಇನ್ನು ಎಲ್ಲಿ ನಿಂತ್ಕೊಂಡಿದ್ಯಾ? ಕಾಂಪೌಂಡ್ ಆ ಕಡೆ ಹೋಗಿ ನಿಂತ್ಕೊಂಡಿದ್ಯಾ ನೀನು?
ಇರ್ಲಿ
ಸೈಲೆಂಟ್ ಆಗಿರು. ಅಲ್ಲಿ ಸ್ಟೆಂಟ್ ಹಾಕವ್ರಲ್ಲ, ಕಾಲುವೆಗಳೈತಲ್ಲ, ರಾಜ ಕಾಲುವೆ ಐತಲ್ಲ, ಆ ವ್ಯಕ್ತಿ 3 ಎಕರೆ ಪಾಣಿನೇ ಮಾಡ್ಕೊಂಡವ್ರಲ್ಲ, ಪಾಣಿಗೆ 3 ಎಕರೆ ಅವಕಾಶ ಮಾಡ್ಕೊಟ್ಟಿರೋರು ಇಲ್ಲಿ.
ಮಾಡಿ. ಇವತ್ತಿನ ಕಾನೂನು ಬೆಲೆ ಇಲ್ವಲ್ಲ, ಇರ್ಲಿ.
ಹಾ, ನೀನು 1000 ಹೇಳಿದ್ರು ರೀ, ನಿನಗೇನು ಅವಳ ಬಗ್ಗೆ ಗೊತ್ತಿಲ್ಲ, ತಿಳ್ಕೊಂಡಿದ್ದೀರ ನೀನ್ ಇಲ್ಲಿಗೆ ಬರ್ತಾ ಇದ್ದಿಲ್ಲ ನಡಿ.
ಇಲ್ಲ ಇಲ್ಲ, ಇರ್ಲಿ ಇರ್ಲಿ, ಮಾತಾಡಿ ಮಾತಾಡಿ, ಸಂತೋಷ ಸರ್. ಸರ್ ನೀವೇನ್, ನೀವು ಯಾರು ಏನು ಏನ್ ಸರ್ ನೀವೇನ್ ಕೊಂದ್ಬಿಡ್ತೀರಾ ರೋಡ್? ಸಂತೋಷ ಮಾಡಿ ಸರ್, ಇವಾಗ ನೀವು ಮಾಡ್ತಿದ್ರ ಮಾಡಿ ಸರ್, ಸಂತೋಷ ಮಾಡಿ ಸರ್, ನೀವು ಮಾಡಿ ಕೈಲಾದಿದ್ ಮಾಡಿ.
ಯಾರು ಮಾಡೋರೇ ಇಲ್ಲ ಇಲ್ಲಿ. ನಿಮ್ ಕೈಯಲ್ಲಿ ಏನಾತೈತ ಮಾಡ್ರಿ. ಈಗ ಒಂದ್ ಕೆಲಸ ಮಾಡ್ರಿ, ಇಲ್ಲೇ ಪೆಂಡಲ್ ಹಾಕೊಂಡು ಇಲ್ಲೇ ಹೋರಾಟ ಕುತ್ಕೊಳ್ಳೋಣ, ಅಥವಾ ಇಲ್ಲೇ ಇವಾಗೆ ಕುತ್ಕೊಂಡ್ಬಿಡ್ತೀನಿ ನಾನು.
ಕೂತ್ಕೊಳ್ಳಿ, ಸಂತೋಷ, ಕೂತ್ಕೊಳ್ಳಿ, ಮಾಡ್ಕೊಂಡು ಸಂತೋಷ.
ಅವ್ರ ಕೈಯಲ್ಲಿ ಏನಾತೈತ ಮಾಡ್ಕೊಳ್ಳಿ. ಹಾ,
ನೋಡಿ ಸಂತೋಷ, ನೋಡಿ ಸರ್ ಸಂತೋಷ.
ಹಾಂ, ನಿಮ್ಮ ಕೈ ಸರ್, ದೇವಶೆಟ್ಟಹಳ್ಳಿ ಗ್ರಾಮದಲ್ಲಿದ್ದೀವಿ. ವಿಚಾರ ಏನಂದರೆ, ಗ್ರಾಮಸ್ಥರೆಲ್ಲ ಸೇರಿ ಕೆರೆ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಒತ್ತುವರಿ ತೆರವು ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ವಿಚಾರ, ಒಂದು ಮನವಿ ನಮ್ಮ ಹತ್ರ ಮಾಡಿರ್ತಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಇವಾಗ ಬಂದಿರ್ತೀವಿ. ಇವಾಗ ನಾವೇನಿದ್ದೀವಿ, ಸರ್ವೆ ನಂಬರ್ 92. ಈ 92ರಲ್ಲಿ ನೋಡಿ, ಈ ಬೆಳೆ ಎಲ್ಲ ನೀವು ನೋಡಿದ್ರೆ ಅವಾಗಿಂದ ಇದು ಮಾಡಿದ್ರೆ ಹಿಂದೆ ಕಾಂಪೌಂಡ್ ಹಾಕಿದ್ದಾರೆ. ಆ ಕಾಂಪೌಂಡ್ ಹಾಕಿರೋ ಜಾಗದಿಂದ ಇಟ್ಕೊಂಡು ಅಲ್ಲಿ ಲಾಸ್ಟ್ ತನಕ ಇದು ಸರ್ಕಾರಿ ಕೆರೆ. ಈ ಕೆರೆನ ಕೃಷ್ಣಪ್ಪ ಅನ್ನೋ ವ್ಯಕ್ತಿ ಏನು ಮಾಡ್ತಾನೆ, ಅಕ್ರಮವಾಗಿ ಒತ್ತುವರಿ ಮಾಡ್ಕೊತಾನೆ. 3 ಎಕರೆ ಜಮೀನು. ಇದಕ್ಕೆ ಸಂಬಂಧಪಟ್ಟಂಗೆ ಒತ್ತುವರಿ ತೆರವು ಮಾಡಬೇಕು. ನೋಡಿ, ಸರ್ಕಾರಿ ಜಮೀನು ಸರ್ಕಾರಿ ಉಳಿಸೋದಕ್ಕೆ ಯಾವುದೇ ಕೋರ್ಟ್ ಸ್ಟೇ ಅದು ಇದು ಏನಿಲ್ಲ ಸರ್. ಸರ್ಕಾರಿ ಕೆಲಸ ಸರ್ಕಾರಿ ಅಧಿಕಾರಿಗಳೇ ಯಾವಾಗ ಬೇಕಾದರೂ ಮಾಡ್ಬೋದು. ಇಲ್ಲಿ ಅಧಿಕಾರಿಗಳೇನೆಂದರೆ ಸರ್ವೆ ಅಧಿಕಾರಿಗಳು ಜೊತೆಗೆ ನಮ್ಮ ತಾಲೂಕು ಆಫೀಸರ್ಸು ಇವರೆಲ್ಲ ಇಂಥ ಭೂಗಳ್ರ ಜೊತೆ ಕೈ ಜೋಡಿಸ್ಕೊಂಡು ಈ ಥರ ಕೆರೆ ಒತ್ತುವರಿ ಮಾಡ್ಕೊಳ್ಳೋಂಥದ್ದು. ಒತ್ತುವರಿ ನೋಡಿ, ಅಲ್ಲಿ 3 ಎಕರೆ ಐತೆ, ಕೆರೆಯಲ್ಲೇ ಐತೆ, ಕೆರೆ ಸೆಂಟ್ರಲ್ಲಿ. ಗ್ರಾಮಸ್ಥರೆಲ್ಲ ಏನು ಮಾಡಿದ್ರು ಅಂದರೆ, ಕೆರೆ ಸೆಂಟ್ರಲ್ಲಿ ನಿನ್ನ ಪಾಣಿ ಅಂದರೆ ಆ 3 ಎಕರೆಗೆ ಪಾಣಿ ಹೆಂಗೆ ಮಾಡಿಕೊಟ್ರು ಮುನಿಯಪ್ಪ ಅನ್ನೋನಿಗೆ, ಜಿನ್ನಾಗ್ರ ಮುನಿಯಪ್ಪ ಅನ್ನೋನಿಗೆ ನೋಡಿ ಅಲ್ಲಿ ಮಾಡಿಕೊಟ್ಟಿದ್ದಾರೆ. ಇವರು ಗ್ರಾಮಸ್ಥರೆಲ್ಲ ಏನು ಮಾಡ್ತಾರೆ, ನಿಂದು ಕೆರೆ ಸೆಂಟ್ರಲ್ಲಿ ಆಗೈತಲ್ಲಪ್ಪ, ಕೆರೆ ಸೆಂಟ್ರಲ್ಲಿ ನಿನಗೆ ದಾರಿ ಬಿಡಲ್ಲ ನಾವು, ನೀನು ಫ್ಲೈಟಲ್ಲಿ ಬಂದು ಫ್ಲೈಟಲ್ಲಿ ಹೋಗು, ಹೆಲಿಕಾಪ್ಟ್ರಲ್ಲಿ ಬಂದು ಹೆಲಿಕಾಪ್ಟ್ರಲ್ಲಿ ಹೋಗು ಅಂತೇಳ್ಬಿಟ್ಟು ಸುತ್ತ ಸ್ಟ್ರೆಂಚ್ ಹೊಡ್ಸವ್ರಿ. ಅಂದರೆ ಕೆರೆಗೆ ಪಾಣಿ ಮಾಡಿಕೊಡ್ತಾರಂದರೆ ಇನ್ನೆಂಥ ದುಸ್ಥಿತಿಯಲ್ಲಿದ್ದೀವಿ ಹೊಸಕೋಟೆಯಲ್ಲಿ. ನಮ್ಮ ಶರತ್ ಬಚ್ಚೇಗೌಡರು ಬಂದಾಗಿಂದ ಯಾವುದೇ ದೌರ್ಜನ್ಯಗಳು, ಹಲ್ಲೆಗಳು ಅವು ಇವು ಯಾವುದೂ ನಡೀತಾ ಇಲ್ಲ. ಆದರೆ ಅಧಿಕಾರಿಗಳು ಮಾಡ್ತಾ ಇರೋವಂಥದ್ದೇನು, ಯಾರು ಕೆಟ್ಟ ಹೆಸರು? ನೋಡಿ, ಕೆರೆ ಇದೆ ನೋಡಿ, ಅಲ್ಲಿ ಸ್ಟೆಂಚ್ ಇಲ್ಲಿಂದ ಕಾಣಿಸ್ತೈತೆ, ಸ್ವಲ್ಪ ಜಾಗ ಬಿಡ್ರಪ್ಪ. ನೋಡಿ, ಅಲ್ಲಿ ಸ್ಟೆಂಚ್ ಕಾಣಿಸ್ತೈತಿ. ಇವಾಗ ನೋಡಿ, ಇವ್ರು ಇಲ್ಲಿ ಬೆಳೆ ಬೆಳ್ಕೊಂಡು ತೆಂಗಿನ ಮರಗಳು ಹಾಕೊಂಡು ಇವ್ರು ಇಲ್ಲಿದ್ದಾರೆ. ಸರ್ಕಾರಿ ಕೆರೆ ಅಂತ ಹೇಳ್ಬಿಟ್ಟು ಅವ್ರು ಸ್ಟೆಂಚ್ ಗುರುತು ಮಾಡಿಕೊಟ್ಟಿದ್ದಾರೆ. ಆದರೆ ಒತ್ತುವರಿ ತೆರವು ಮಾಡ್ರಿ ಅಂತ ಹೇಳ್ಬಿಟ್ಟು ಅಧಿಕಾರಿಗಳು ಬರ್ತಾ ಇಲ್ಲ. ಅದೇ ಅಧಿಕಾರಿಗಳು ಸರ್ಕಾರಿ ಕೆರೆಯನ್ನು ಗುರುತು ಮಾಡಿಕೊಟ್ಟಿದ್ದಾರೆ, ಸ್ಟೆಂಚು ಎತ್ತಿಸಿದ್ದಾರೆ, ಒತ್ತುವರಿ ತೆರವು ಆಗ್ತಾ ಇಲ್ಲ. ಆ ವ್ಯಕ್ತಿ ಯಾರಾದರೂ ಬಂದು ಇಲ್ಲಿ ಮಾತಾಡಿದ್ರೆ ನೋಡಿ, ಇಂಥ ಅಮಾಯಕರ ಮೇಲೆ ನೋಡಿ, ಇಂಥವ್ರ ಮೇಲೆಲ್ಲ ಕೇಸುಗಳು ಹಾಕೋದು, ಇವ್ರ ಮೇಲೆಲ್ಲ, ಗ್ರಾಮಸ್ಥರ ಮೇಲೆಲ್ಲ ಕೇಸುಗಳು ಹಾಕೋದು,
ಆಲ್ರೆಡಿ ನೋಟಿಸ್ಗಳು ಬಂದೈತಣ್ಣ, ದಿನಾರ್ದವ್ರು ನೋಟಿಸ್ ಕಳ್ಸೋರು.
ನೋಟಿಸ್ಗಳು ಹಾಕೋದು, ಕೋರ್ಟ್ಗಳು ಕಳ್ಸೋದು. ಏನಾಗೋದು ಇಂಥವ್ರ ಪರಿಸ್ಥಿತಿ? ಹಂಗಾಗಿ ಸರ್ಕಾರಿ ಕೆಲಸ ಮಾಡಬೇಕಂದ್ರೆ ಯಾವುದೇ ಕಾರಣಕ್ಕೂ ಯಾವುದೇ ಕೋರ್ಟ್ ಸ್ಟೇ ಇದ್ರೂ ಸರ್ಕಾರಿ ಕೆಲಸ ಮಾಡ್ಬೋದು. ನಾನು ಹೊಸಕೋಟೆ ತಾಲೂಕು ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಕೇಳ್ತಾ ಇರೋಂಥದ್ದು ಏನಂದರೆ, ಈ ಒತ್ತುವರಿ ಏನಿದೆ ಇವಾಗ ನಡೆಸಿರೋಂಥ ಒತ್ತುವರಿ, ಈ ಮುನಿಯಪ್ಪ ಮತ್ತು ಕೃಷ್ಣಪ್ಪ ಇವರಿಬ್ಬರ ಮೇಲೇನೂ ಕ್ರಿಮಿನಲ್ ಪ್ರಕರಣ ದಾಖಲಾಗ್ಬೇಕು ಸರ್. ಯಾಕಂದರೆ ಈ ಥರ ಮಾಡಿರೋಂಥ ನೋಡಿ, ಆ ಮುನಿಯಪ್ಪ ಅನ್ನೋನು ಜಿನ್ನಾಗ್ರ ಮುನಿಯಪ್ಪ ಅನ್ನೋನು ಏನು ಮಾಡವನೆ, ನಕಲಿ ದಾಖಲೆಗಳು ಸೃಷ್ಟಿ ಮಾಡವನಿ. ಅದಕ್ಕೆ ಸಂಬಂಧಪಟ್ಟಂಗೆ ಕನಿಷ್ಠ ಪಕ್ಷ ಒಂದು 10 ವರ್ಷ ಜೈಲು ಹಾಕಬೇಕು. ಇವರು ಈ ಏನು ಸ್ಟ್ರೆಂಚ್ ಹಾಕಿದ್ದಾರೆ, ಸ್ಟ್ರೆಂಚಿಂದ ಇಲ್ಲಿ ತನಕ ಕೆರೆ ಜಾಗ, ದಯವಿಟ್ಟು ಅಧಿಕಾರಿಗಳು ಈ ಕೆರೆ ಜಾಗನ ಉಳಿಸ್ಬೇಕು. ಈಗಾಗಲೇ ಮನವಿ ಕೊಟ್ಟಿದ್ದೀವಿ, ಆ ಜಾಗನ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ತೀವಿ. ಸರ್ವೆ ನಂಬರ್ 1, ಇದೇ ಗ್ರಾಮಕ್ಕೆ ಸಂಬಂಧಪಟ್ಟಂಥ ಸರ್ವೆ ನಂಬರ್ 1ರಲ್ಲಿ ಶಿವಶಂಕರ್ ಅನ್ನೋ ವ್ಯಕ್ತಿ ಕೋಟ್ಯಾಧಿಪತಿಯ ವ್ಯಕ್ತಿ.
ಜಿನ್ನಾಗ ರಾಯಪ್ಪಂದನು ಈ ಗ್ರಾಮ ಅಲ್ಲ. ಆ ವ್ಯಕ್ತಿ ಬಂದು ಸುಮಾರು 2 ಎಕರೆ 30 ಗುಂಟೆ ಜಮೀನು ಮಂಜೂರು ಮಾಡ್ಕೊತಾನೆ. 3 ಎಕರೆ 10 ಗುಂಟೆ ಜಮೀನಲ್ಲಿ ಪೊಸಿಷನಲ್ಲಿ ಇರ್ತಾನೆ. ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬಂತು ಅನ್ನೋದು ಅಲ್ವಾ? ಹಂಗಾಗಿ ನಾವು ಹೇಳೋವಂಥದ್ದು ಏನಂದರೆ, ಅಲ್ಲಿ ಒಂದು ಸರ್ವೆ ನಂಬರ್ 1 ಏನು ಒತ್ತುವರಿ ಆಗೈತೋ ಆ ಒತ್ತುವರಿನೂ ತೆರವಾಗಬೇಕು. ಬೇರೆ ಏನೇನು ನಡೆಸ್ತಾ ಇದ್ದಾರೆ, ಈ ವಿಚಾರಗಳಲ್ಲಿ ಏನೇನು ನಡೀತಾ ಇದೆ, ಯಾರ್ಯಾರು ಭೂಮಿನ ಅಕ್ರಮವಾಗಿ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಇವ್ರ ಮೇಲೆಲ್ಲ ಕ್ರಿಮಿನಲ್ ಪ್ರಕರಣ ದಾಖಲಾಗಬೇಕು ಅಂತ ಈ ಮುಖಾಂತರ ತಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ಅಧಿಕಾರಿಗಳಿಗೆ ಒಂದು ಮನವಿ ಮಾಡ್ತಾ ಇದ್ದೀನಿ ಸರ್.
ಸರ್, ಅವ್ರೇನಾದ್ರು ತೆರವು ಮಾಡಿಲ್ಲ ಅಂದ್ರೆ ನೀವೇನು ಗಡುವು ಕೊಡ್ತೀರಾ ಸರ್ ಹೋರಾಟಕ್ಕೆ ಏನಾದರೂ?
ಸರ್, ಇಲ್ಲೇ ಮಾಡೋದು, ಇಲ್ಲೇ ಕುತ್ಕೊಂಡು ಇಲ್ಲೇ ಮಾಡೋದು ಹೋರಾಟ.
ಸರ್ ಒಂದು ನಿಮಿಷ ಸರ್, ಒಂದು ನಿಮಿಷ.
ಒತ್ತುವರಿ ತೆರವು ಮಾಡಿಲ್ಲ ಅಂದರೆ ಕಾನೂನಾತ್ಮಕವಾಗಿ ಹೋರಾಟ, ಯಾವುದೇ ದೌರ್ಜನ್ಯ ಇಲ್ಲ, ಯಾವುದೇ ಇಲ್ಲ.
ಇವರೇ ಇವರೇ ಸರ್, ಒಂದು ನಿಮಿಷ ಮಾತಾಡಿ. ನೀವು ಮಾಡ್ತೀರಲ್ಲ, ತೆಗಿತೀರಲ್ಲ, ಏನು ವಿಚಾರ ತೆಗಿತೀರಿ ನೀವು?
ಇರಿ ಒಂದು ನಿಮಿಷ, ಬಾ ಬರ್ರಿ
ಬನ್ನಿ ಇಲ್ಲಿ ನೀವು. ಅಲ್ಲಲ್ಲ, ಒಂದು ನಿಮಿಷ, ಸ್ಟೇ ಇದೆ ಇದ್ರ ಮೇಲೆ.
ಬರ್ರಿ ಒಂದು ನಿಮಿಷ, ಬರ್ರಿ ಒಂದು ನಿಮಿಷ.
ಹಾಂ ಹೇಳಿ, ಹಾಂ ಹೇಳಿ,
ಸರ್ಕಾರಿ ಕೆರೆ ಸರ್ ತಗೊಳ್ಳೋಣ ಹಂಗೆ ನೀವು, ಪರವಾಗಿಲ್ಲ.
ಬೈಕ್ ತಗೋಪ್ಪ.
ಹ್ಞೂ ಹೇಳಿ.
ಸರ್ಕಾರಿ ಕೆರೆ, ಸರ್ಕಾರಿ ಕೆರೆ ನೀವು ಸ್ಟೇ ತಗೊಂಡಿರೋದು ನಿಮ್ಮ ಜಮೀನಿಗೆ, ನಾವು ನಿಂತ್ಕೊಂಡಿರೋದು ಸರ್ಕಾರಿ ಕೆರೆ.
ಹಾಂ ಹ್ಞೂ ಹೌದು ಸರ್, ಇದು ನಮ್ಮ ಜಮೀನ್ಗೆ ಹೆಂಗೆ ಹೇಳ್ತೀರಾ? ನಿಮ್ಗೇನಿದೆ ಎಲ್ಲಿ ಟೆನ್ಷನ್ ಅವ್ರು ಎಲ್ಲಿ?
ಅಲ್ಲಿ ಸ್ಟೆಂಚ್ ಹಾಕವ್ರೆ, ಸರ್ವೆ ನಂಬರ್ 92.
ಹಂಗಾದ್ರೆ ಮಣ್ಣು ತೆಗಿಬೇಕಾಗಿತ್ತಲ್ವ ಇಲ್ಲಿ?
ನಾನು ಹೇಳೋದು ಕೇಳಿ, ನಿಮ್ಮ ಜಮೀನು ಕೇಳಿ ಒಂದು ನಿಮಿಷ.
ನೋಡಿ ಸರ್, ನೀವು ದಯವಿಟ್ಟು ನೀವು ಒಂದು ನಿಮಿಷ, ನೀವು ಈ ಥರ ಬಂದು ಈ ಥರ ದೌರ್ಜನ್ಯ ಮಾಡೋಂಗಿಲ್ಲ. ಸ್ಟೇ ಇದೆ, ನೀವು ಈ ಥರ ಮಾತಾಡ್ತೀರಾ? ನಮ್ಮ ಕಾನೂನು ಇದ್ದಾರೆ, ಲಾಯರ್ ಇದ್ದಾರೆ, ಅದ್ರ ಪ್ರಕಾರ ಮಾತಾಡಿ.
ಈಗ ಒಂದು ನಿಮಿಷ.
ನೀವು ದಯವಿಟ್ಟು ನೀವು ಒತ್ತುವರಿ ಅಂತ ಮಾತ್ರ ಹೇಳಕ್ ಹೋಗ್ಬೇಡಿ.
ಇದು ಅಲ್ಲಿ ಸ್ಟೆಂಚು ಕೇಳ್ರಿ, ಆರು ಸ್ಟೆಂಚ್ ಯಾರು ಹಾಕಿದ್ದು?
ಒತ್ತುವರಿ ಮಾಡಿದ್ದಾರೆ, ಬಂದಿದ್ದಾರೆ ಸರ್ಕಾರ. ಹೌದು ಸರ್, ಸರ್ಕಾರ ಬಂದಿದ್ದಾರೆ, ಮಾಡಿದ್ದಾರೆ, ಸರ್ಕಾರ ಬಂದ್ ಮಾಡಿದ್ದಾರೆ.
ಆ ಸ್ಟೆಂಚ್ ಯಾರು ಹಾಕಿದ್ದು? ಆ ಸ್ಟೆಂಚ್ ಯಾರು ಹಾಕಿದ್ದು ರೀ?
ಸರ್ಕಾರದವ್ರು ಯಾಕೆ ಮಾಡಿಲ್ಲ? ಮತ್ತೆ ಯಾಕೆ ತೆರವುಗೊಳಿಸಿಲ್ಲ?
ಆ ಸ್ಟ್ರೆಂಚ್ ಯಾರು ಹಾಕಿದ್ದು?
ಒಂದ್ ನಿಮಿಷ, ಯಾಕೆ ತೆರವುಗೊಳಿಸಿಲ್ಲ?
ಆ ಸ್ಟ್ರೆಂಚ್ ಯಾರು ಹಾಕಿದ್ದು?
ಯಾಕೆ ತೆರವುಗೊಳಿಸಿಲ್ಲ? ಒಂದ್ ನಿಮಿಷ, ಈಗ ತೆರವು ಯಾಕೆ ಗೊಳಿಸಿಲ್ಲ?
ಸರ್ಕಾರಿನೇ ಹಾಕವ್ರಿ.
ಸರ್ಕಾರ ಯಾಕೆ ಸ್ಟೇ ಕೊಡ್ತಾರೋ?
ಸರ್ಕಾರದವ್ರು ಬಂದು ಸರ್ಕಾರಿ ಅಂತ ಬಿಟ್ಟು ಮನ್ಸು ಮಾಡಿದ್ದಾರೆ.
ಸರ್ಕಾರದವರು ಸ್ಟೇ ಕೊಡ್ತಾರಾ? ಸರ್ಕಾರದವರು ಸ್ಟೇ ಕೊಡ್ತಾರಾ?
ಇವರು ನೇರವಾಗಿ ಬಂದು ಈ ಥರ ದೌರ್ಜನ್ಯ ಮಾಡಕ್ ಬಂದಿದ್ರು.
ದೌರ್ಜನ್ಯ ಯಾರು ಮಾಡ್ತಿಲ್ಲ ಸರ್ ಇಲ್ಲಿ ಇವತ್ತಿನ ಸಾರ್.
ಈಗ ನಿಮ್ಮ ಡಾಕ್ಯುಮೆಂಟ್ ಐತಲ್ಲ, ನಿಮ್ಮ ಜಮೀನ್ಗೆ ಹೋಗ್ರಿ.
ನಮ್ ಜಮೀನ್ಗೆ ಬಂದ್ರೆ ದಾಖಲೆ ಐತೆ ಅಲ್ಲ ಇವತ್ತು.
ಕೆರೆ ಜಮೀನಿಗೆ ಬಂದಿರೋದು ನೀವು, ಕೆರೆ ಜಮೀನಿಗೆ ಬಂದಿರೋದು ನೋಡಿ.
ಸರ್, ನೀವು ದಯವಿಟ್ಟು ಆ ಥರ ಮಾತಾಡ್ಬೇಡ್ರಿ. ನಮ್ ಲಾಯರ್ ಬಂದ್ ಮಾತಾಡ್ತಾರೆ.
ಸರ್ಕಾರಿ ಅಧಿಕಾರಿಗಳು ಬಂದು ಅಲ್ಲಿ ಸ್ಟೆಂಚ್ ಹಾಕಿ ಕೊಟ್ಟಿದ್ದಾರೆ.
ನಮ್ಮ ಇವತ್ ಆಯ್ತು ಆಯ್ತು ಆಯ್ತು.
ಅಲ್ಲಿಂದ ಈ ಕಡೆ.